ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಬೆಳಗ್ಗೆ 9 ಗಂಟೆಯ ಹೊತ್ತಿಗೆ ಎಲ್ಲರೂ ತಯಾರಾಗಿದ್ದರು. ಭಾರ್ಗವ್ ಪೂರ್ಣಳ ಬೆನ್ನು ಬಿಡದೆ ಎಲ್ಲದಕ್ಕೂ ಪೂರ್ಣ ಪೂರ್ಣ ಎಂದೇ ಜಪ ಮಾಡುತ್ತಿದ್ದ. ಅವಳೂ ಅವನ ಕಾಳಜಿ ವಹಿಸಿದ್ದಳು. ವರುಣ ಅಡುಗೆಮನೆಯಲ್ಲಿ ಮಾಡಿದ್ದ ಅಡುಗೆ ಡಬ್ಬಿಗೆ ಕಟ್ಟುತ್ತಿದ್ದರು. ಗಿರಿಧರ್ ಅವರಿಗೆ ಸಹಾಯ ಮಾಡುತ್ತಿದ್ದರು. ಪೂರ್ಣ ಕೋಣೆಯಲ್ಲಿ ತಯಾರಾಗುತ್ತಿದ್ದಳು. ಭಾರ್ಗವ್ ಜಗ್ಗು ಜೊತೆ ಸೇರಿ ತನ್ನ ಕಾರ್ ಸಿದ್ಧಗೊಳಿಸಿದವ ಒಳಬಂದು ನೇರವಾಗಿ ಕೋಣೆಗೆ ಹೊಕ್ಕ ಪೂರ್ಣ ಇರುವುದನ್ನು ಅರಿಯದೆ. ಕನ್ನಡಿಯ ಮುಂದೆ ನಿಂತು ಸೀರೆಯ ಸೆರಗನ್ನು ನೆರಿಗೆ ಮಾಡುತ್ತಿದ್ದವಳು ಅವ ತಕ್ಷಣ ಒಳ ಬಂದಿದ್ದರ ಸದ್ದಿಗೆ ಹೆದರಿ ಕೈಯಲ್ಲಿದ್ದ ಸೆರಗಿನ ನೆರಿಗೆ ಕೈಬಿಟ್ಟಳು. ಸೀರೆ ನೆಲದ ಮೇಲಿತ್ತು. ಭಾರ್ಗವನ ಕಣ್ಣುಗಳು ಅವಳ ಅಂದದ ಮೇಲಿತ್ತು. ಪೂರ್ಣ ಅವನ ನೋಟಕ್ಕೆ ಹೆಚ್ಚು ಅವಕಾಶ ಕೊಡದೆ ತಿರುಗಿ ಸೆರಗನ್ನು ಎದೆಯ ಮೇಲೆ ಹಾಕಿ ತನ್ನಂದವನ್ನು ಮುಚ್ಚಿದಳು ನಾಚಿಕೆಯಲ್ಲೇ. ಅದು ನನಗೆ ಗೊತ್ತಿರಲಿಲ್ಲ ಎಂದ ಭಾರ್ಗವ್ ತಡವರಿಸುತ್ತ. ಅವಳು ಮಾತನಾಡಲಿಲ್ಲ. ಅವ ನಿಲ್ಲಲಾಗದೆ ಹೊರನಡೆದು ಹಾಲ್ನಲ್ಲಿ ಕುಳಿತ. 10 ನಿಮಿಷದಲ್ಲಿ ಪೂರ್ಣ ತಯಾರಾಗಿ ಹೊರಬಂದಳು. ಪ್ರತಿದಿನ ಸೆರಗನ್ನು ನೆರಿಗೆ ಮಾಡದೆ ಭುಜದ ಮೇಲೆ ಹಾಕುವವಳು ಅಂದು ಚಂದವಾಗಿ ನೆರಿಗೆ ಮಾಡಿ ಉಟ್ಟಿದ್ದಳು. ಪ್ರತಿದಿನಕ್ಕಿಂತ ಅಂದವಾಗಿ ಕಂಡವಳನ್ನು ನೋಡಿದ ಭಾರ್ಗವ್ ಬ್ಯೂಟಿಫುಲ್ ಎಂದುಸಿರಿದ. ನಾಚಿಕೆಯಲ್ಲಿ ತಲೆ ತಗ್ಗಿಸಿ ನಿಂತಿದ್ದ ಪೂರ್ಣ ಅವ ಅಂದಿದ್ದ ಪದ ಕಿವಿಗೆ ಬಿದ್ದಾಗ ಕಿರುನಕ್ಕಳು ಅವನನ್ನೇ ನೋಡಿ. ವರುಣ, ಆಯ್ತೇನು ತಯಾರಿ? ತಡ ಮಾಡೋದು ಬೇಡವೇ ಎನ್ನುತ್ತ ಲಕ್ಷ್ಮಜ್ಜಿ ಒಳಬಂದಾಗ ವರುಣ ಗಿರಿಧರ್ ಕೂಡ ಹೊರಬಂದರು. ಆಯ್ತು ಅತ್ತೆ ಎಲ್ಲ. ಶರಾವತಿಯವರು ಬಂದ್ರೆ ಹೋಗೋದು ಈಗ ಎಂದರು ವರುಣ. ಆಯುಷ್ಗೆ ಕಾಲ್ ಮಾಡಿ ಕೇಳ್ತೀನಿ ಎಂದ ಭಾರ್ಗವ್ ಕರೆ ಮಾಡುವಷ್ಟರಲ್ಲಿ ಆಯುಷ್ ಕಾರ್ ಮನೆಯ ಮುಂದೆ ಬಂದು ನಿಂತಿತು. ಅವರೇ ಬಂದರು ನೋಡಿ ಎಂದಳು ಪೂರ್ಣ ಬಾಗಿಲತ್ತ ನೋಡಿದಾಗ. ಶರಾವತಿ, ಆಯುಷ್, ಅಮೃತ ಮತ್ತು ಪದ್ಮಜ್ಜಿ ಎಲ್ಲರೂ ಒಳಗೆ ಬಂದು 2 ನಿಮಿಷ ಕುಳಿತು ಮತ್ತೆ ಕಾರ್ ಹತ್ತಿದರು. ಭಾರ್ಗವ್, ಪೂರ್ಣ, ಗಿರಿಧರ್, ವರುಣ, ಜಗ್ಗು ಒಂದು ಕಾರಿನಲ್ಲಿ ಹೊರಟರೆ ಆಯುಷ್, ಅಮೃತ, ಶರಾವತಿ, ಪದ್ಮಜ್ಜಿ, ಲಕ್ಷ್ಮಜ್ಜಿ ಒಂದು ಕಾರಿನಲ್ಲಿ ಹೊರಟರು. ಗಿರಿಧರ್ ಅವರ ಮನೆಯ ದೇವರಿನ ಊರು ಹೆಚ್ಚು ದೂರವಿರಲಿಲ್ಲ. ಮೈಸೂರಿನಿಂದ 1.5 ಗಂಟೆ ದೂರ ಇರುವ ಪುಟ್ಟ ಊರು. ಮಾತನಾಡುತ್ತಲೇ ಎಲ್ಲರ ದಾರಿ ಸಾಗಿತು. ದೇವರ ಸನ್ನಿಧಿ ತಲುಪಿದಾಗ ಎಲ್ಲರೂ ದೇವರ ದರ್ಶನಕ್ಕೆ ಸರದಿಯಲ್ಲಿ ನಿಂತರು. ಗಿರಿಧರ್, ಪೂರ್ಣ, ಭಾರ್ಗವ್ ಮತ್ತು ಆಯುಷ್ ಅಮೃತಾಳ ಕೈಯಿಂದ ದೇವರಿಗೆ ಪೂಜೆ ಮಾಡಿಸಿದರು. ಪೂಜೆ ಮುಗಿಸಿ ಎಲ್ಲರೂ ಹೊರಬಂದಾಗ ಮಧ್ಯಾಹ್ನವೇ ಆಗಿತ್ತು. ಭಾರ್ಗವ್ ಪೂರ್ಣಳನ್ನು ಬಿಟ್ಟು ಸರಿದಿರಲಿಲ್ಲ. ಅವಳ ಕಾಳಜಿ ಅವನಿಗೆ ಮುಖ್ಯ ಎಂಬುವಂತೆ ಅವಳ ಜೊತೆಯೇ ಇದ್ದ. ಎಲ್ಲರೂ ಸ್ವಲ್ಪ ಹೊತ್ತು ಅಲ್ಲಿಯೇ ದೇವಸ್ಥಾನದ ಆವರಣದಲ್ಲಿ ಕುಳಿತರು. ನಂತರ ಕಾರ್ ಹತ್ತಿ ಅಲ್ಲಿಯೇ ಹತ್ತಿರವಿದ್ದ ಗಾರ್ಡನ್ನಿನಂತಿದ್ದ ಸ್ಥಳಕ್ಕೆ ಬಂದರು ಊಟ ಮಾಡಲು. ಶರ್ಮಾ ಕುಟುಂಬಕ್ಕೆ ಇದೆಲ್ಲ ಹೊಸದಾಗಿದ್ದರಿಂದ ಖುಷಿಯಿತ್ತು. ಗಿರಿಧರ್, ವರುಣ ಗೌರವದಿಂದಲೇ ಎಲ್ಲರನ್ನೂ ಸತ್ಕರಿಸಿದರು.
ಪೂರ್ಣ, ಅಮೃತ ಎಲ್ಲರಿಗೂ ಊಟಕ್ಕೆ ಬಡಿಸಿ ತಾವು ಊಟ ಮಾಡಿದರು. ಊಟದ ನಂತರ ಆ ಗಾರ್ಡನ್ನಿನಲ್ಲಿ ಫೋಟೋ ತೆಗೆಯಲು ಜಗ್ಗು, ಆಯುಷ್, ಅಮೃತ, ಭಾರ್ಗವ್ ಪೂರ್ಣಳನ್ನು ಕರೆದ. ಆ ಎರಡೂ ಜೋಡಿಗಳ ಫೋಟೋ ಜೊತೆಗೆ ಇಬ್ಬರನ್ನೇ ಬೇರೆ ನಿಲ್ಲಿಸಿಯೂ ಫೋಟೋ ತೆಗೆದ. ಭಾರ್ಗವ್ ಪೂರ್ಣ ಅವ ಹೇಳಿದಂತೆಯೇ ನಿಂತು ಫೋಟೋ ತೆಗೆಸಿಕೊಂಡರು. ಭಾರ್ಗವನ್ಗೆ ಈ ಬಾರಿ ತನ್ನವಳ ಜೊತೆ ನಿಂತು ಫೋಟೋ ತೆಗೆದುಕೊಳ್ಳಲು ಖುಷಿ ಇತ್ತು. ಅವನ ಆ ಖುಷಿ ಪೂರ್ಣಳನ್ನು ಅಚ್ಚರಿಗೆ ದೂಡಿತ್ತು. ಎಲ್ಲರ ಮಾತು ಆಟಗಳ ಜೊತೆಗೆ ಸಮಯ ಕಳೆದಿದ್ದೇ ಗೊತ್ತಾಗಲಿಲ್ಲ ಯಾರಿಗೂ. ಕತ್ತಲಾಗುವ ಮೊದಲೇ ಎಲ್ಲರೂ ಮನೆ ಸೇರಿದರು. ಗಿರಿಧರ್ ಅವರ ಮನೆಗೆ ಬಂದಾಗ ವರುಣ ಎಲ್ಲರಿಗೂ ಟೀ ಮಾಡಿದರು. ಇವತ್ತಿನ ದಿನ ತುಂಬಾ ಚೆನ್ನಾಗಿತ್ತು ಅಜ್ಜಿ, ನಾವೆಲ್ಲ ಯಾವತ್ತೂ ಹೀಗೆ ಹೊರಗಡೆ ಹೋದೋರಲ್ಲ ಎಂದರು ಶರಾವತಿ ಲಕ್ಷ್ಮಜ್ಜಿಗೆ. ಹೌದಾ ಲಕ್ಷ್ಮಿ ಎಂದಿತು ಪದ್ಮಜ್ಜಿ. ಹಾಂ, ಈ ಥರ ನಾನು ಅಣ್ಣ ಯಾವತ್ತೂ ಎಕ್ಸ್ಪೀರಿಯನ್ಸ್ ಮಾಡಿರಲಿಲ್ಲ ಎಂದ ಆಯುಷ್ ಭಾರ್ಗವನನ್ನು ನೋಡುತ್ತಾ. ಅವ ಕೂಡ ಹೌದೆಂದ. ಸರಿ ಗಿರಿಧರ್, ನಾವಿನ್ನು ಬರ್ತೀವಿ, ಸಂಜೆ ಆಯಿತು ಎಂದರು ಶರಾವತಿ. ಪೂರ್ಣನ್ನೂ ಕರ್ಕೊಂಡು ಹೋಗ್ತೀವಿ ಎಂದರು ಪದ್ಮಜ್ಜಿ ತಮ್ಮ ಮನೆಯ ಸೊಸೆಯನ್ನು ಮರೆಯದೆ. ಹಾಂ ಅಜ್ಜಿ, ಪೂರ್ಣ ಮತ್ತೆ ಅಮೃತಾಗೆ ಉಡಿ ತುಂಬ್ತೀನಿ ವರುಣ ಎಂದಾಗ ಎಲ್ಲರೂ ಮತ್ತೆ ಕುಳಿತರು. ಪೂರ್ಣ ಅಮೃತ ಉಡಿ ತುಂಬಿಸಿಕೊಂಡು ಎಲ್ಲರ ಕಾಲಿಗೂ ನಮಸ್ಕರಿಸಿದರು. ಅಣ್ಣ, ನೀನು ನಿನ್ನ ಕಾರ್ ತಗೊಂಡು ಬಾ, ನಾನು ಹೋಗಿರ್ತೀನಿ ಎಂದ ಆಯುಷ್ ಹೊರನಡೆದಾಗ ಎಲ್ಲರೂ ಹೊರಬಂದರು. ಈ ಬಾರಿಯೂ ಪೂರ್ಣಳ ಕಣ್ಣಲ್ಲಿ ಹನಿಗೂಡದೇ ಇರಲಿಲ್ಲ. ತವರು ಮನೆಯಿಂದ ಗಂಡನ ಮನೆಗೆ ಹೋಗುವಾಗ ಹೆಣ್ಣಿನ ಕಣ್ಣುಗಳು ಯಾವಾಗಲೂ ಮಂಜಾಗುವುದು ಸಹಜವೇ. ಭಾರ್ಗವ್ ಪೂರ್ಣ ಕಾರ್ ಹತ್ತಿ ಕುಳಿತಾಗ ಶರಾವತಿ ಕೂಡ ಅವನ ಕಾರ್ ಹತ್ತಿದರು ಆಯುಷ್ ಕಾರ್ ಹತ್ತದೆ. ಭಾರ್ಗವ್ ತಕ್ಷಣ ಹಿಂತಿರುಗಿ ನೋಡಿದ ಅವರನ್ನು ಆಶ್ಚರ್ಯದಿಂದ. ಅವನ ಮೇಲಿನ ಕೋಪಕ್ಕೆ ಅವನ ಜೊತೆ ಹೋಗುತ್ತಿರಲಿಲ್ಲ ಅಲ್ಲವೇ ಶರಾವತಿ. ಈಗ ತಾವಾಗಿಯೇ ಅವನ ಕಾರ್ ಹತ್ತಿ ಕುಳಿತಿರುವರೆಂದ ಮೇಲೆ ಅವರಿಗೆ ಅವನ ಮೇಲಿನ ಕೋಪ ಕಡಿಮೆಯಾಗಿದೆ ಎಂದರ್ಥ. ಅಣ್ಣ, ಅಮ್ಮ ನಿನ್ನ ಜೊತೆ ಬರ್ತಿದ್ದಾರೆ, ಹುಷಾರು ಎಂದು ಕಾಡಿಸುತ್ತಲೇ ಆಯುಷ್ ತನ್ನ ಕಾರ್ ಹತ್ತಿದ. Thanks ಅಮ್ಮ ಎನ್ನುತ್ತಾ ಭಾರ್ಗವ್ ಕಾರ್ ಸ್ಟಾರ್ಟ್ ಮಾಡಿದ. ಹಾಗಾದರೆ ನಾನು ಅತ್ತೆ ಜೊತೆ ಹಿಂದೆ ಕುತ್ಕೋತೀನಿ ಎಂದ ಪೂರ್ಣ ಕಾರ್ ಮುಂದೆ ಹೋಗುವ ಮೊದಲೇ ಕೆಳಗಿಳಿದು ಹಿಂದೆ ಶರಾವತಿಯವರ ಜೊತೆ ಕುಳಿತಳು. ದಾರಿಯಲ್ಲಿ ಅವರ ಜೊತೆ ಮಾತು ಶುರು ಮಾಡಿದಳು. ಶರಾವತಿಯವರಿಗೆ ಭಾರ್ಗವನ ಮೇಲಿನ ಕೋಪ ಕಡಿಮೆ ಆಗಿದ್ದರೂ ಅವನ ಜೊತೆ ಒಂದೂ ಮಾತನಾಡಿರಲಿಲ್ಲ. ಅಮ್ಮ, ತುಂಬ ಮಾತಾಡ್ತಾಳಮ್ಮ ನಿನ್ನ ಈ ಸೊಸೆ ಭಾರ್ಗವ್ ಅವಳ ಕಾಲೆಳೆದಿದ್ದ. ಅವನ ಮಾತಿಗೆ ತಲೆಕೆಡಿಸಿಕೊಳ್ಳದೆ ಮಾತನಾಡುತ್ತಲೇ ಮನೆ ತಲುಪಿದ್ದರು ಎಲ್ಲರೂ. ಪೂರ್ಣ, ಊಟಕ್ಕೆ ಹೆಚ್ಚೇನೂ ಅಡುಗೆ ಮಾಡಬೇಡ ಅಂತ ಚಿನ್ನಾಗೆ ಹೇಳಿಬಿಡು, ಸಿಂಪಲ್ಲಾಗಿ ರೈಸ್ ಮಾಡೋದಕ್ಕೆ ಹೇಳು ಎಲ್ಲರೂ ಹಾಲ್ನಲ್ಲಿ ಕುಳಿತಾಗ ಎಂದರು ಶರಾವತಿ. ಸರಿ ಅತ್ತೆ ಎಂದಳು ಪೂರ್ಣ. ನನಗೆ ಊಟ ಬೇಡ, ಓನ್ಲಿ ಜ್ಯೂಸ್, 2 ದಿನದಿಂದ ಹೊಟ್ಟೆ ತುಂಬಿದ್ದೇ ಇದೆ ನನಗೆ ಎಂದ ಪೂರ್ಣಳನ್ನು ನೋಡುತ್ತಾ. ಅವಳೇನೂ ತಲೆ ಕೆಡಿಸಿಕೊಳ್ಳಲಿಲ್ಲ ಅವನ ಮಾತಿಗೆ. 10 ನಿಮಿಷ ಮಾತನಾಡಿ ಎಲ್ಲರೂ ತಮ್ಮ ತಮ್ಮ ಕೋಣೆಗೆ ನಡೆದರು ವಿಶ್ರಾಂತಿಗೆಂದು. ಸಾಕಾಗಿತ್ತು ಎಲ್ಲರಿಗೂ. ಭಾರ್ಗವನ ಹಿಂದೆಯೇ ಮೆಟ್ಟಿಲು ಹತ್ತಿ ಬಂದ ಪೂರ್ಣ ತನ್ನ ಕೋಣೆಗೆ, ಅಂದರೆ ಭಾರ್ಗವನ ಕೋಣೆಯ ಪಕ್ಕದಲ್ಲಿದ್ದ ಕೋಣೆಗೆ ಹೋಗಲು ಹೆಜ್ಜೆ ಮುಂದಿಟ್ಟಾಗ ಅವಳ ಜಡೆ ಹಿಡಿದ ಭಾರ್ಗವ್ ಅವಳು ನಿಲ್ಲುವಂತೆ ತಡೆದ. ಅಮ್ಮ ಎಂದು ತನ್ನ ಜಡೆ ಹಿಡಿದ ಪೂರ್ಣ ಹಿಂದೆ ತಿರುಗಿ, ನನ್ನ ಜಡೆ ಹಿಡಿಬೇಡ ಅಂತ ಎಷ್ಟು ಸಾರಿ ಹೇಳಲಿ ನಿಮಗೆ ಎಂದಳು ಜಡೆ ಬಿಡಿಸಿಕೊಳ್ಳುತ್ತಾ. ಆ ಕೋಣೆಗೆ ಯಾಕೆ ಹೋಗ್ತಿದ್ಯಾ, ಇದೇ ಕೋಣೆಯಲ್ಲಿರು ಎಂದ.
ನನ್ನ ಕಂಡೀಷನ್ಗೆ ಒಪ್ಕೊಂಡಿದ್ದೀರಾ? ಕೇಳಿದಳು ಜಡೆ ಹಿಡಿದು ಆಟವಾಡುತ್ತ. ತಾನು ಅವನ ಕೋಣೆಗೆ ಹೋಗಬೇಕೆಂದರೆ ಅವ ಕುಡಿಯುವುದನ್ನು ಬಿಡಬೇಕು ಎಂದಿದ್ದಳಲ್ಲವೇ? ಯಾವ ಕಂಡೀಷನ್ನೂ ಇಲ್ಲ ಏನಿಲ್ಲ, ಸುಮ್ನೆ ಬಾ ಎಂದ ಜೋರು ಮಾಡುತ್ತ. ಯಾರ ಕಂಡೀಷನ್ನಿಗೂ ಅವ ತಲೆ ಬಾಗುವವನಲ್ಲ. ಅದಕ್ಕಿಂತ ಹೆಚ್ಚಾಗಿ ಕುಡಿಯುವುದು ಬಿಡಲಾರ ಅವ. ನೀವು ನನ್ನ ಕಂಡೀಷನ್ಗೆ ಒಪ್ಕೊಳ್ಳೋವರೆಗೂ ನಾನು ಆ ಕೋಣೆಗೆ ಬರೋದಿಲ್ಲ ಎಂದವಳು ಮತ್ತೆ ಕೋಣೆಗೆ ಹೋಗಲು ತಿರುಗಿದಾಗ ಪೂರ್ಣ, ಕೊನೆ ಬಾರಿ ಹೇಳ್ತಿದ್ದೀನಿ, ಸುಮ್ಮನೆ ಬಾ, ಇಲ್ದಿದ್ರೆ ನೀನೇ ಬರೋ ಹಾಗೆ ಮಾಡ್ತೀನಿ, ಆಗ ನೋಡು ಮತ್ತೆ ನಿನಗೆ ತೊಂದರೆ ಎಂದ ಎಚ್ಚರಿಕೆ ಕೊಡುವಂತೆ. ಅದೇನು ಮಾಡ್ತೀರೋ ಮಾಡಿ, ನೋಡ್ತೀನಿ ನಾನು ಇದರಲ್ಲಿ ಸೋಲೋದು ನಾನಾ ನೀವಾ ಅಂತ ಎಂದವಳು ಅವನಿಗೆ ಸವಾಲೆಸೆದಳು. ಹೌದಾ, ಇವತ್ತು ರಾತ್ರಿನೇ ನೀನು ನನ್ನ ಕೋಣೆಗೆ ಬರಬೇಕು, ಹಾಗೆ ಮಾಡ್ತೀನಿ ನೋಡ್ತಿರು ಎಂದನವ ಅವಳ ಸವಾಲನ್ನು ಒಪ್ಪಿ. ನೋಡೋಣ ಎಂದವಳು ಕೋಣೆಯ ಒಳನಡೆದಳು. ಶುಗರ್ಲೆಸ್ ಮಾಡ್ತೀನಿ ಕಣೆ ನಿನಗೆ ಎಂದವ ತನ್ನ ಕೋಣೆಗೆ ನಡೆದ. ಇವರಿಬ್ಬರ ಈ ಕೋಳಿ ಜಗಳವನ್ನು ಬಾಗಿಲ ಮರೆಯಲ್ಲೇ ನಿಂತು ನೋಡಿದ್ದಳು ಅಮೃತ. ಅವರಿಬ್ಬರಲ್ಲಿ ಬೆಳೆಯುತ್ತಿರುವ ಸಲುಗೆ ಅವಳು ಸಹಿಸಲಾಗದ್ದು. ಅಂದು ಬದಲಾದ ಭಾರ್ಗವ್ನ ವರ್ತನೆ ಅವನ ಮೇಲೆ ಕೋಪಗೊಂಡಿದ್ದ ಶರಾವತಿಯವರನ್ನು ಶಾಂತಗೊಳಿಸಿತ್ತು. ಅವರಿಬ್ಬರ ಪ್ರೀತಿಯ ಬಗ್ಗೆ ಇದ್ದ ಆಯುಷ್ನ ನಂಬಿಕೆಯನ್ನು ಗಟ್ಟಿಗೊಳಿಸಿತ್ತು. ಆದರೆ ಅಮೃತಾಳ ಹೊಟ್ಟೆಯ ಕಿಚ್ಚನ್ನು ಜಾಸ್ತಿ ಮಾಡಿತ್ತು. ಅವಳು ಶರ್ಮಾ ಮನೆಗೆ ಬಂದಿದ್ದೇ ಭಾರ್ಗವ್ನ ನೆಮ್ಮದಿ ಹಾಳು ಮಾಡಲೆಂದು. ಆದರೆ ಅವಳೆಣಿಕೆ ತಪ್ಪಾಗಿ ಈಗ ಭಾರ್ಗವ್ನ ಜೀವನ ಖುಷಿಯತ್ತ ಮುಖ ಮಾಡಿತ್ತಲ್ಲವೇ? ಅದು ಅವಳಿಗೆ ನುಂಗಲಾರದ ತುತ್ತು. ಈಗ ತಾನೇ ಚಿಗುರುತ್ತಿರುವ ಪ್ರೀತಿ ಅವರದ್ದು. ಇನ್ನು ಇವಳ ದೃಷ್ಟಿಯಿಂದ ಏನೇನಾಗುವುದೋ? ರಾತ್ರಿಯ ಊಟ ಮುಗಿದಿತ್ತು. ಪೂರ್ಣ ಹೇಳಿದಂತೆಯೇ ಚಿನ್ನ ನಿಂಬೆಹಣ್ಣಿನ ಚಿತ್ರಾನ್ನ ಮಾಡಿದ್ದನಷ್ಟೆ. ಭಾರ್ಗವ್ ಜ್ಯೂಸ್ ಕುಡಿದೇ ಹೊಟ್ಟೆ ತುಂಬಿಸಿಕೊಂಡಿದ್ದ. ಊಟದ ನಂತರ ಎಲ್ಲರೂ ಇನ್ನೇನು ಕೋಣೆ ಸೇರುವ ಹೊತ್ತು. ಸಮಯ ನೋಡಿಕೊಂಡು ಭಾರ್ಗವ್, ಅಮ್ಮ ನಾನು ನಿಮ್ಮ ಜೊತೆ ಮಾತಾಡಬೇಕು ಎಂದ. ಎಲ್ಲರೂ ಅವನತ್ತ ಗಮನ ಕೊಟ್ಟರು. ಶರಾವತಿ ಏನು ಎಂದು ಕೂಡ ಕೇಳದೆ ಅವನತ್ತ ನೋಡಿದರು. ನಿಮ್ಮ ಸೊಸೆನ ಬೇರೆ ಕೋಣೆಲಿಟ್ಟಿದ್ದೀನಿ ಅಂತ ನನಗೆ ಅವತ್ತು ಬೈದಿದ್ರಿ. ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ರಿ. ಈಗ ನನ್ನ ಕೋಣೆಗೆ ಬಾ ಅಂತ ಕರೀತಿದ್ದೀನಿ, ಅವಳು ಬರ್ತಿಲ್ಲ, ನೀವೇ ಹೇಳಿ ಅವಳಿಗೆ ಎಂದ ನೇರವಾಗಿ. ಅವನ ಮಾತಿಗೆ ಎಲ್ಲರಿಗೂ ಆಶ್ಚರ್ಯವೇ. ಅಯ್ಯೋ ದೇವ್ರೇ, ಇವನಿಗೇನು ತಲೆ ಕೆಟ್ಟಿದೆಯಾ ಮನದಲ್ಲೇ ಎಂದುಕೊಂಡ ಪೂರ್ಣ ಮುಖ ಕಿವುಚಿ ನಿಂತಳು. ಎಲ್ಲರ ಮುಂದೆ ಹೇಳುವ ಸಮಸ್ಯೆಯೇ ಅದು. ಆಯುಷ್ ಪದ್ಮಜ್ಜಿ ನಗಲು ಶುರು ಮಾಡಿದರು. ಅಮೃತ ನಗಲಾಗದೆ ಕುಳಿತಳು ನೋಡುತ್ತಾ. ಶರಾವತಿ ಮಾತ್ರ ಗಂಭೀರ. ಈಗ ಕೋಣೆಗೆ ಬಾ ಅಂತ ಕರೆದ್ರೆ ಬರೋದಿಲ್ಲ ಅಂತಿದ್ದಾಳೆ. ನನಗೆ ಬುದ್ಧಿ ಹೇಳೋ ಹಾಗೆ ಅವಳಿಗೂ ಹೇಳಿ ಮಗು ದೂರು ಹೇಳುವಂತೆ ಎಂದ ಭಾರ್ಗವ್ ಪೂರ್ಣಳನ್ನು ನೋಡುತ್ತಾ. ಅವಳು ತನ್ನ ಮಾತಿಗೆ ಒಪ್ಪಲಿಲ್ಲವಲ್ಲ, ಹಾಗಾಗಿ ಶರಾವತಿಯವರಿಂದ ಹೇಳಿಸುವ ಪ್ರಯತ್ನ ಮಾಡಿದ್ದನವ. ಅವಳನ್ನ ಕೋಣೆಯಿಂದ ಹೊರ ಕಳಿಸಿದ್ಯಾರು? ನೇರವಾಗಿ ಭಾರ್ಗವನನ್ನೇ ಕೇಳಿದರು ಶರಾವತಿ. ನಾನೇ ಎಂದ ತಲೆ ತಗ್ಗಿಸುತ್ತಾ. ಮತ್ತೆ ಅವಳನ್ನು ಕರ್ಕೊಂಡು ಬರೋದಕ್ಕೆ ನಾನ್ಯಾಕೆ ಬೇಕು? ಇದನ್ನೇ ನಾನು ಪ್ರಶ್ನೆ ಮಾಡಿದಾಗ ಅನ್ಕಂಫರ್ಟೇಬಲ್ ಆಗುತ್ತೆ ಅಂತ ಹೇಳಿದ್ದೆ. ಅವಳ ನಿನ್ನ ವಿಷಯದಲ್ಲಿ ಯಾರೂ ಮಧ್ಯೆ ಬರಬಾರ್ದು ಅಂದಿದ್ದೆ. ನಿನ್ನ ಮಾತೇ ನಡಿಬೇಕು ಅಲ್ವಾ? ನೀನೇ ಕರ್ಕೊಂಡು ಹೋಗು ಅವಳನ್ನು ನಿನ್ನ ಕೋಣೆಗೆ, ನಿನಗೆ ಬಿಟ್ಟಿದ್ದು ಇದು. ಆದರೆ ಅವಳಿಗೆ ನೋವಾಗಬಾರ್ದು ಅಷ್ಟೇ ಎಂದರು. ಅವನಾಡಿದ ಮಾತು ಅವನಿಗೆ ತಿರುಗಿದಾಗ ಅವ ಮುಖ ಊದಿಸಿ ಕುಳಿತ. ಅವರು ತನ್ನ ಜೊತೆ ಮಾತನಾಡುತ್ತಿದ್ದಾರೆಂಬ ಅರಿವಿಲ್ಲ ಈ ಅಹಂಕಾರಿಗೆ.
ಅತ್ತೆ, ನಾನು ಬರೋದಿಲ್ಲ ಅಂತೇನೂ ಹೇಳಿಲ್ಲ. ನಂದೊಂದು ಕಂಡೀಷನ್ ಇದೆ ಅಂದಿದ್ದೀನಿ ಎಂದಳು ಪೂರ್ಣ ಶರಾವತಿಯವರನ್ನು ನೋಡುತ್ತಾ. ಅಣ್ಣನಿಗೆ ಕಂಡೀಷನ್ನಾ? ಏನದು? ಕೇಳಿದ ಆಯುಷ್ ಅಚ್ಚರಿಯಿಂದ. ಅವರು ಡ್ರಿಂಕ್ಸ್ ಮಾಡೋದು ಬಿಟ್ರೆ ನಾನು ಕೋಣೆಗೆ ಬರ್ತೀನಿ ಅಂತ ಹೇಳಿದ್ದೀನಿ ಎಂದಳು ಭಾರ್ಗವನನ್ನೇ ನೋಡುತ್ತಾ. ಇದು ಕರೆಕ್ಟಾಗಿದೆ. ನಾನು ಪೂರ್ಣ ಪರವಾಗಿ ಎಂದ ಆಯುಷ್ ಥಟ್ಟನೆ. ಸರಿಯಾಗಿಯೇ ಹೇಳಿದಾಳಲ್ಲ. ನೀನು ದಿನಾ ಡ್ರಿಂಕ್ಸ್ ಮಾಡ್ತಿದ್ರೆ ಯಾರಿರ್ತಾರೆ ನಿನ್ನ ಜೊತೆ ಎಂದರು ಶರಾವತಿ ಭಾರ್ಗವನನ್ನೇ ನೋಡುತ್ತಾ. ನೀವೆಲ್ಲ ಅವಳ ಪರವಾಗಿ ಮಾತಾಡ್ತಿದ್ದೀರಾ. ನನ್ನ ತಪ್ಪನ್ನ ನಾನು ಸರಿಪಡಿಸ್ಕೋತಿದ್ದೀನಿ. ಅದಕ್ಕೆ ಯಾರೂ ಅವಕಾಶ ಕೊಡ್ತಿಲ್ಲ ಎಂದ ಮುಖ ಊದಿಸಿಕೊಂಡೇ ಮುದ್ದಾಗಿ. ಭಾರ್ಗವ್, ನಾನು ನಿನ್ನ ಪರವಾಗಿ ಎಂದ ಪದ್ಮಜ್ಜಿ ಪೂರ್ಣಳನ್ನು ನೋಡುತ್ತಾ. ಪೂರ್ಣ, ಅವನು ನಿನ್ನ ಗಂಡ ಕಣೆ. ಇದೊಂದು ಸಾರಿ ಅವನಿಗೆ ಅವಕಾಶ ಕೊಟ್ಟು ನೋಡು, ಕುಡಿಯೋದನ್ನು ಅವನು ಬಿಡ್ತಾನೆ ಎಂದಿತು. ಮೊದಲು ನಿಮ್ಮ ಮೊಮ್ಮಗನಿಗೆ ಕುಡಿಯೋದನ್ನು ಕಡಿಮೆ ಮಾಡ್ಕೊ ಅನ್ನಿ ಅತ್ತೆ ನೀವು ಎಂದ ಶರಾವತಿ ಮೇಲೆದ್ದು. ಮತ್ತೆ ಹೇಳ್ತಿದ್ದೀನಿ ಭಾರ್ಗವ್, ನನ್ನ ಸೊಸೆಗೆ ನೋವಾಗೋ ಹಾಗಿಲ್ಲ ಅವನನ್ನೇ ನೋಡುತ್ತಾ ಎಂದವರು ತಮ್ಮ ಕೋಣೆಯತ್ತ ಹೆಜ್ಜೆ ಹಾಕಿದರು. ಏನು ನಿಮ್ಮ ಸೊಸೆ ಸ್ವರ್ಗದಿಂದ ಇಳಿದು ಬಂದಿಲ್ಲ ಮುನಿಸಲ್ಲೇ ಗೊಣಗುತ್ತಿದ್ದವನಿಗೆ ಆಗ ಹೊಳೆಯಿತು ಅವರು ತನ್ನ ಜೊತೆ ಮಾತನಾಡುತ್ತಿರುವುದು. ತಕ್ಷಣ ಮೇಲೆದ್ದು ನಿಂತವನೇ, ಅಮ್ಮ ನನ್ನ ಜೊತೆ ಮಾತಾಡ್ತಿದ್ದೀರಾ ಎಂದು ಕೇಳಿದ ಅವರು ಹೋದತ್ತ ನೋಡುತ್ತಾ. ಅವರಿಂದ ಉತ್ತರವಿಲ್ಲ. Thanks ಅಮ್ಮ ಚೀರಿ ಹೇಳಿದ ಭಾರ್ಗವ್ ಖುಷಿಯಿಂದ. ಶರಾವತಿ ಕೋಣೆಯ ಒಳಗೆ ನಡೆದರು ನೆಮ್ಮದಿಯಿಂದ. ಪೂರ್ಣ, ನನ್ನ ಮೊಮ್ಮಗನಿಗೂ ನೋವಾಗಬಾರದು ಎನ್ನುತ್ತಾ ಪದ್ಮಜ್ಜಿ ಮೇಲೆದ್ದು ಕೋಣೆಗೆ ನಡೆದರು. ಅಣ್ಣ, ನಿನ್ನ ಸಮಸ್ಯೆ ಹೇಗೆ ಬಗೆಹರಿಸ್ಕೋತೀಯೋ ನೋಡು ಎಂದ ಆಯುಷ್ ಮೇಲೆದ್ದ. ಅವನ ಜೊತೆಯೇ ಎದ್ದ ಅಮೃತ, ಗುಡ್ ನೈಟ್ ಬಾವ ಎಂದವಳು ಪೂರ್ಣಳನ್ನು ನೋಡುತ್ತಾ. ಸೋಲ್ಬೇಡ ಅಕ್ಕ ಎಂದು ಆಯುಷ್ ಜೊತೆ ನಡೆದಳು. ಅವರಿಬ್ಬರೂ ಜೊತೆಯಾಗಿ ಖುಷಿಯಾಗಿರುವುದು ಇವಳಿಗೆ ಇಷ್ಟವಿಲ್ಲವಲ್ಲ, ಹಾಗಾಗಿಯೇ ಆ ಮಾತು ಅವಳದ್ದು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.